ನೋಡ, ನನಗಂತ್ರು ಆಗುದಿಲ್ಲ. ನಾ ಇಲ್ಲೇ ನಮ್ ಚಿಗವನ್ ಮನ್ಯಾಗ ಇರಾಕಿ. ನಾ ಬೇಕಂದ್ರ ನೀನು ಇಲ್ಲೇ ಇರು, ಇಲ್ಲ ಅಂದ್ರ ನನಗಂತ್ರ ಆಂಧ್ರ ಅತ್ತಿ ಕೈ ಬಾಳೆ ಮಾಡಕ್ ಆಗುದಿಲ್ಲ ನೋಡ. ನಾ ಈಗ ಹೇಳ್ತೀನಿ, ಬಾ ಹೋಗೋಣಂತ.
ಈಗ ನೀ ಇಲ್ಲೇ ಇರಾಕ ಬಂದೆ ಏನ?
ನಾ ಇಲ್ಲೇ ಇರಾಕ ಬಂದೀನಿ.
ಒಂದ್ 4 ದಿವಸ ಇದ್ದು ಹೋಗುನು.
ಏ ಇಲ್ಲ, ನಾ ಇಲ್ಲೇ ನಮ್ ಚಿಗವನ್ ಮನ್ಯಾಗ ಇರಾಕಿ. ಯಾಕಂದ್ರ ಆ ಆಂಧ್ರ ಅತ್ತಿ ಕೈ ನನಗ್ ಬಾಳೆ ಮಾಡಕ್ ಆಗುದಿಲ್ಲಪ್ಪ. ಯಪ್ಪ, ಎಷ್ಟಂತ ಕೆಲ್ಸ ಮಾಡ್ಲ ನೀನ? ಸಾಕಾಗ್ ಹೋಗೈತ್ ನನಗರ ಕೆಲ್ಸ ಮಾಡಿ ಮಾಡಿ. ನೋಡ, ನಾ ಬೇಕನ್ನಂಗಿದ್ರ ನೀ ಇಲ್ಲೇ ಇರು, ಇಲ್ಲಾಂದ್ರ ಹೋಗಿ ಆಂಧ್ರ ಅತ್ತಿ ಕೈಯಾಗ ಇರು ನೀನು.
ಏ ಹುಚ್ಚಿ, ನಿನ್ನ ಬಿಟ್ಟು ನನಗೆ ಯಾರು ಅದಾರ? ನೀ ಎಲ್ಲಿರ್ತಿ ಅಲ್ಲಿ ಇರ್ತೀನಿ ನಾನು. ಆಕಿನ ಕೈಯಾಗ ಸಿಕ್ಕ ನಾನು ಪಾಪಡಿ ಚಕ್ಲಿ ಮಾರ್ಕೋತೋಲೇನ?
ನೀ ಏನ್ ಮಾಡ್ತಿ ನಂಗ್ ಗೊತ್ತಿಲ್ಲ. ನಾ ಬೇಕಂದ್ರ ನೀ ಇಲ್ಲೇ ಇರ್ಬೇಕು ನೋಡ ಅಷ್ಟ. ನೀ ಪಾಪಡಿಯಾರ ಮಾರ್ಕೊಂತ ಹೋಗು, ಚಕ್ಲಿಯಾರ ಮಾರ್ಕೊಂತ ಹೋಗು, ನಂಗ್ ಸಂಬಂಧ ಇಲ್ಲ ಅದು.
ಏ ಮರ, ನಾನು ಇಲ್ಲೇ ಇರ್ತೀನಿ ನಡಿ ನೀನ್ ಕೂಡ.
ಬಾ ಹೋಗೋ ಮತ್. ಚಿಗವ್ವ, ಬೇ ಚಿಗವ್ವ,
ಏವ್ವ ಮಗಳು ಬಂದಾಳಲ್ಲ, ಬರ್ಯವ್ವ. ಹೊಸ ವರ್ಷಕ್ಕೆ ಕಾಲಿಟ್ರಲ್ಲ ಹಳೆ ಮಗಳು ಮನೆಗೆ. ಬರ್ರಿ ಮನ್ಯಾಗ, ಆರಾಮಿದ್ದೀರಿ?
ಏನ್ ಚಲೋ ಏನ್ ಬಿಡಯವ್ವ, ಸಾಕಾ ಹೋಗೈತಿ. ದಿನಾ ಕಣ್ಣೀರ ಕೈ ತೊಳಿಯೋದಾಗೈತಿ. ಆ ಅಂದ್ರ ಅತ್ತಿ ಕೈಯಾಗ ಸಾಕ್ ಸಾಕಾಗ ಹೋಗೈತಿ ಅವ್ವ ನನಗರ. ಕೇಳಲ್ಲೇ ನೀನ್ ಅಳಿಯಾನ ಒಂದಿಟ್ಟ.
ಹಳ್ಯಾನ ಕೇಳಕ ಏನಾಗೈತೆವ ಅಂತದು?
ಏನಾಗೈತಂತ ಕೇಳ್ತಿಲ್ ಬೇಯವ್ವ. ನಮ್ಮ ಮಾವ ಆಕಿ ಆಂಧ್ರದಕ್ಕಿನ ಕಟ್ಕೊಂಡ್ ಬಂದಾನ. ನಾವೊಂದ್ ಹೇಳಿದ್ರ ತಾವೊಂದ್ ಮಾತಾಡ್ತಾಳ. ನನಗ ನಮ್ಮ ಅತ್ತಿಗೆ ಜಗಳ ಹತ್ತಿರ, ನನ್ನ ಗಂಡಗ ನಮ್ಮ ಮಾವಗ ಬ್ಯಾರೆದ ಜಗಳ ಹತ್ತೈತಿ. ಸಾಕಾಗ್ ಹೋಗೈತಿ ಅವ್ವ ಆಕಿ ಕೈಯಾಗ ಬಾಳೆ ಮಾಡಕ್ ನನಗರ.
ಇರ್ಲಿ ಇರ್ಲಿ, ಇಲ್ಲೇ ನಿಂತ್ ಮಾತಾಡ್ಬೇಡ್ರಿ, ಬರ್ರಿ ಮನ್ಯಾಗ ಒಳಗ್ ಬಂದ್ ಮಾತಾಡಕತ್ರಿ ಬರ್ರಿ.
ನಡಿ.
ನಡಿ.
ಅಲ್ರಿ ಹೇಳಿದಾರ, ಈ ವಯಸ್ಸಿನಾಗ ನಿಮ್ಮ ಅಪ್ಪಾರು ಆಂಧ್ರದಕ್ಕಿ ತಂದ್ ಯಾಕೆ ಇಟ್ಕೋಬೇಕ್ರಿ? ಎಂತ ಮಾತಿದು?
ಅದೊಂದು ದೊಡ್ಡ ಸ್ಟೋರಿ ಅದ್ರಿ. ಅವನು ಅವ್ನಿಗೆ ಇಲ್ಲಿ ಕರ್ನಾಟಕದಾಗ ಕೆಲಸ ಆಗಿಲ್ರಿ ಅವಂಗ. ಅವನ ಮಸಡಿಗೆ ಯಾವ ಹೆಣ್ಣು ಸಿಗ್ತಿದ್ದಿಲ್ಲ. ಅದು ಮೆಣಸಿಕಾಯಿ ಬೀಜ ತರಕ್ ಹೋಗ್ಯಾನ ನೋಡ್ರಿ ತೆಲಂಗಾಣ ಸೈಡ್. ಆ ಬೀಜ ತಗೊಂಡ ಟ್ರೈನ್ದಾಗ ಏನ್ ಬರಾಕತ್ತಾನ್ರಿ, ಅದೊಂದು ಚಕ್ಲಿ ಮರೋದು ಗಂಟು ಬಿದ್ದೈತಲ್ರಿ ರೈಲ್ವೆ ಡಬ್ಬ್ಯಾಗ್ರಿ.
ಹಾ,
ಆಕಿನ ಕೈಯಾಗ ಏನ್ 2-3 ಚಕ್ಲಿ ತಿಂದಾನ, ರುಚಿ ಹತ್ತಿ ಮಗ ಆಕಿನ ಕರ್ಕೊಂಡು ಮನೆಗೆ ಬಂದ್ಬಿಟ್ಟಾನ್ರಿ. ಅವನವನ್ ಅದು ಒಂದ್ ಹತ್ತೈತಿ, ನಾವೊಂದ್ ಹತ್ತೇವಿ. ನಾವು ಬ್ಯಾರಿದ್ರು ಬಿಡಾಕ್ ತಯಾರಿಲ್ಲ. ಅದ್ ಏನಾರೇ ಒಂದು ಬಟ್ಲ ಹಿಡ್ಕೊಂಡ್ ಬಾಣ ಆಂಧ್ರ ಭಾಷೆದಾಗ ಈಕಿಗೆ ಏನ್ರೆ ಕೊಡುವತ್ತಾಳ, ಈಕಿರೆ ಹಿಡ್ದಮ್ ಮಾರಿ ಮಾಡ್ಕೊಂಡ್ ನಾನು ಅಂತೇಳಿ ಬರ್ತಾಳ. ಸಾಕಾಗಿ ಹೋಗೈತ್ರಿ ನಮ್ಗೆ. ನಮ್ಗೆ ಇಲ್ಲೇ ಎಲ್ರಿ ಒಂದ್ ಮನಿ ಬಾಡಿಗೆ ಹಿಡಿದು ಕೊಡ್ರಿ, ನಾವು ಗಂಡ ಹೆಂಡತಿ ಇಲ್ಲೇ ಇದ್ ಬಿಡ್ತೀವ್ರಿ. ಆ ಕಡೆ ಹೋಗಂಗ ಇಲ್ಲ ನಾವಿನ್ನ.
ಹೌದ್ ಬೇಯವ್ವ, ನನ್ ಗಂಡ ಹೇಳುದು ಖರೆ ಐತಿ. ನಮಗ ಇಲ್ಲೇ ಎಲ್ಲಾರ ಒಂದ್ ಬಾಡಿಗೆ ಮನಿ ಇದ್ರ ಹಿಡಿದ್ ಕೊಡು ಅಂತೀನಿ ನಾನ.
ಬಾಡಿಗೆ ಮನೆಯ ವಲ್ಲ ಯವ್ವ, ಮೊದ್ಲೇ ಇವ್ರ ಅಪ್ಪ ಜಗಳ ಗಂಟವ, ಕಿಲಾಪ್ ಮಾಡಿ ಬಂದ್ ನಾನು ಕೊಳ್ಳಿ ಬಿದ್ರ ನಾಯ ಹೊಯ್ಕೊಲೆ.
ಬ್ಯಾಡ್ರಿ, ನೀವ್ ಹೇಳೋದು ಖರೆ ಅದ ನೋಡು. ಸುಮ್ಮನೆ ಕಿರಿಕಿರಿ ಬೇಡ. ಅವ ಹೇಳಕ್ ಹೋದ್ರ ನೀ ಯಾರು ಹೇಳಕ್ ಬರ್ತಾರ ಅವ್ರ ಮ್ಯಾಗೆ ಏರ್ತಾನ ಅವ. ಅಂತ ಕೆಟ್ಟ ಅಂಡ್ರ ಅದ ನಾವು ಮೊದ್ಲೇ. ಇವ್ರು ಬೇಡ, 4 ದಿನ ಇರುನು, ನಾನೇ ಎಲ್ರೇ ಹುಡ್ಕ್ಯಾಡ್ತೀನಿ ಬಾಡಿಗೆ ಮನಿ.
ಮೊದಲ ಆ ಕೆಲ್ಸ ಮಾಡಿ ಎಲ್ಲಾರ ಬಾಡಿಗೆ ಮನಿ ಐತನ್ ನೋಡಿ ಬಾ ಹೋಗ್.
ಆಯ್ತಾಯ್ತು, ನಾನೇ ಎಲ್ರ ಹುಡ್ಕ್ಯಾಡ್ತೀನಿ. ಪಾಪ ಅವ್ರಿಗೆ ಬೇಡ, ಮೊದ್ಲೇ ಆ ಸಮಾಧಾನ ಮಂದಿ ಅದು ಬಂದು ಜಗಳ ತಕೊಂಡು ನಿಂತಿದ್ದಿತ್ತು. ಹೋಗು ಒಳಗೆ ಹೋಗಿ ಒಂಚೂರು ನೀರು ತೊಗೊಂಬ ನೀರಡಿಕೆಗೆ.
ಆಯ್ತ, ತರ್ತೀನಿ
ಏ ನೀರ್ ಯಾಕ್ರಿ ಎಳೆದಾರ, ಊಟನೇ ಮಾಡಾಕತ್ರಿ ನಡ್ರಿ.
ಬರ್ರಿ.
ನಡ್ರಿ ಊಟ ಮಾಡಾಕತ್ರಿ.
ನಾ ಮೊದಲ ಬಾಳ ಸಿಟ್ಟಿನ ಮನುಷ್ಯ, ನೀ ಹೇಳಿ ಅಂತ ಬಿಟ್ಟಿನ.
ಗೊತ್ತದ ನನಗ.
ಇಲ್ಲ ಅಂದ್ರ ನನ್ನ ಮಗ ನನಗೆ ಹೇಳಾರ್ದಾನ, ಆಕಿನ್ ತಗೊಂಡು ಎಲ್ಲಿ ಹೋಗ್ಯಾನ ಹೋಗ್ಲಿ ಬಿಡ್ತೀನೇನ ಅವನ್ನ.
ಏನ್ ಮಾಡೋರು?
ಏನ್ ಮಾಡೋರು ಅಂದ್ರೆ ಎಳ್ಕೊಂಡು ಬರ್ತೀನಿ ಆ ನನ್ನ ಮಗನ್ನ.
ಏನ್ ಹೇಳ್ಕೊಂಡ್ ಬರ್ತೀರಿ? ಮನ್ಯಾಗಿದ್ದಾಗ ಮಗನಿಗೆ ಚಂದ ನೋಡ್ಕೊಳ್ಳಿಲ್ಲ. ಈ ಹೆಣ್ಮಗಳು ತಗೊಂಡ್ ಬಂದ್ರಿ, ನಿಮ್ ಮಗನ ಕಡಿಗಣಿಸಿದ್ರಿ, ಅದ್ ಸಟ್ಕೊಂಡ್ ಹೋಗ್ಯಾವ. ಏನ್ ಮಾಡಕ್ ಆಕೈತಿ?
ಪಾಪ ಅದಕ್ಕೆ ಯಾಕೆ ಗಂಟು ಬಿದ್ದೀರಿ? ಅದಕ್ಕೆ ನಾವು ಮಾತಾಡಿದ್ದು ತಿಳಿತದ? ಉಚ್ಚಮಂಗೆ ಇದ್ದಂಗ ಐತದು ಮೊದಲ.
ತಿಳಿತು ಅಂತ ಬಿಡೋದಲ್ರಿ.
ಹಾ,
ಅಂದಿನಿಂದ ಏನಾದ್ರು ಸ್ವಲ್ಪ ಕನ್ನಡ ಕಲಿಸ್ಬೇಕಾಗಿತ್ತು ನೀವು.
ರಗಡ್ ಕಲ್ಸಿನ್ಯೋ ಯಪ್ಪ, ಮುಂದ್ ಕುಂದಿರ್ಸಿ ಇಕ್ಕಿಗೆ ನಾ ಕಲ್ಸಿದ್ದು ನೋಡಿದ್ರ ಲೆಕ್ಕ ತಪ್ಪಿ ಕಲ್ಸಿನಿ. ಒಂದು ಕಲ್ತಿಲ್ಲ ಇವನು, ಅವನಿದ್ರ ಬಿಕ್ಕೊಂಡು ಬೀಳಿ
మీరిద్దరు ఏం మాట్లాడుతున్నారు?
ನಿಂತು ಒಯ್ಕೊಂಡಾರು. ಇಕ್ಕಿ ಯಾವಾಗಿಲ್ಲ ಈಕಿ
ఏమంటున్నారు?
ಮಣ್ಣು ತಿನ್ನದ? ನಿನ್ನೇನು ಕಟ್ಕೊಂಡಿನಿ, ನಾ ಮಣ್ಣು ತಿನ್ನಕತ್ತೀನಿ. ಮಾಡಿ ಹಿಂಗ. ಏಯ್,
నీ కొడుకు ఎక్కడున్నారు? ఆలు మొగులు ఎక్కడ పోన్నారు?
ಏನು ಹಾಲು ಕುಡಕ್ ಹೋಗ್ಯಾರಂತ
ಅಯ್ಯ, ಎಲ್ಲಿ ಹಾಲು ತರ್ತೀಯೋ?
ಮತ್ ಹೇಳಕತ್ತೇಳಲ್ಲ ಹೆಣ್ಮಗಳು.
ಹಾಲಲ್ಲ, ಎಲ್ಲಿ ಹೋಗ್ಯಾರ ಅಂತ ಆಕಿ.
ಓ, ಅದು ಭಾಷೆ ನಮ್ಗೆ ತಿಳಿಯಲ್ ಬಿಡ್ರಿ.
ನನಗ ಜರ್ ಜರ್ ತಿಳಿಯಕತ್ತದ ಈಗೀಗ.
ಈಗ ಒಟ್ಟು ಈಗ ಏನ್ ಮಾಡಂದ್ರ ನನಗ?
ಏನ್ ಮಾಡುದ ಅನ್ನಕೇನಪ್ಪ ನೋಡು, ನಾನ್ ನಿನಗೆ ಹೇಳ್ತೀನಿ.
ఏమండి
ನೀನ್ ಮೊದಲ ನನ್ನ ಮನಿ ಆಳು ಮನುಷ್ಯ, ಈಗ ಹಿರಿಯವನಾಗಿ ಕರ್ಸೀನಿ, ಹೋಗ್ಬೇಕು ಅವ್ರಿಗೆ.
ಹೌದ್.
ಇಲ್ಲದ ಒಬ್ಬನೇ ಮಗ ಅದಿದಿ, ನೀ ಹಂಗ ಬಿಟ್ಕೊಟ್ಟು ಆದ್ರೆ ಹೆಂಗ ಅಂತೇಳಿ ಕರ್ಕೊಂಡು ಬರ್ಬೇಕು ನನ್ನ ಮನಿಗೆ.
ఏమండి, నీ కొడుకు కొడలు రానా?
ಅಯ್ಯೋ ನಾವು ಲೇ, ಆ ಕತ್ತಿನಾರ ನೋಡು ಜರ, ಅವು ಚಂದ ಮಾಡ್ತಾವ ಹಂಗಾರ ಆಗಿಯಾ ನೀನು ಸುಮ್ಮನೆ ಇರುಲೇ.
ఏమండి, మీరిద్దరు ఎందుకు వచ్చినారు నాకు తెలీదు. మీ కొడుకు ఎక్కడున్నాడు నాకు అర్థం కాను. మీరు ఏం మాట్లాడుతున్నారంటే నాకు కొంచెము అర్థం లేదు. మీ కొడుకు ఎక్కడున్నాడు పిలుచుకొని వచ్చుంబ్రా.
ಏನಂದಳ?
ಏ ಆಕಿ ನಾ ಮದ್ವೆ ಆಗಿ, ನಾನು ನೀ ಮದ್ವೆ ಆಗಿ ಮಾತಾಡ.
ಹೌದಲ್ಲ,
ఏమండి, ఏమరా చెప్పండి.
ಏನ್ ಚಪ್ಪಂಡಿ ಚಪ್ಪಲ್ ಅದಾವ ಇಲ್ಲ ಕಾಲಾಗ. ಈಕೆ ಏನಲ್ಲೇ ಹೊಸವ ಕೊಡ್ಸೀನಿ ಮಾನ್ಯರ. ಚಪ್ಪಂಡಿ ಚಪ್ಪಂಡಿ. ಹಾ ಹೂನಂಡಿ ಹೂನಂಡಿ ಗೋಯಿಂಗುಂಡಿ.
ఊనండి,
ಏಪ ಸಾವ್ಕಾರ, ನಿಮ್ಮ ಇಬ್ಬರೇನ್ ಬೆನ್ ಹತ್ಕೊಂಡ್ ಬಂದಿನಲ್ಲ, ನಾನ ತಿಂದಂಗ ಆಗ್ಯದ ಹೆಂಡಿ. ಅದು ಚಪ್ಪಲ್ ಅಂತದ, ನೀ ಗೋಂಟು ಅಂತ ಏನು ನಿಮ್ ಭಾಷೆ?
ಇಬ್ರು ಒಂದಿದಾಗನೆ ಚಲೋ ಆಗೋದು, ಅದು ನಿನ್ಗೆ ಗೊತ್ತಾಗೋದಿಲ್ಲ.
ಒಂದ್ ಕೆಲ್ಸ ಮಾಡ್ರಿ.
ನೀನು ನಮ್ಮದ್ರಾಗ ಸೇರ್ತೀಯನ್ ಸೇರು, ನಿನಗೂ ಚಪ್ಪಂಡಿ ತೋರಿಸ್ತೀನಿ.
ಏ ಯಪ್ಪ, ಕೆಲ್ಸಕ್ಕಿದ್ರೆ ಈ ನಮಗ ಆಗ್ಯದ ನಮಗ, ಇನ್ನು ನಿಮ್ಮದ್ರದಾಗ ನಾ ಸೇರ್ಕೊಡ್ರ ಗತಿ ಏನ್ ನಂದು?
ಹೌದಾ? ನಡೆಂಗಿ
రమ్మండి.
ಗೋಯಿಂಗುಂಡಿ.
ಈಗ ಸಾವ್ಕಾರ ಅಲ್ಲಿ ಹೋದ ಕೂಡ್ಲೆ ಏನು ಮಾತಾಡ್ಬೇಡ ಅಂತ ಹೇಳ್ರಿ. ಆ ನೀವು ಆಳ್ ಅಂತ ತಿಳ್ಕೊಂಡ್ರಿ ನನಗ, ನಿಮ್ ಮಗ ಆಳ್ ಅಂತ ತಿಳ್ಕೊಂಡ್ರಿ ನನಗ ಯಜಮಾನ್ರ ಅಂತ ಕರೀತಾನ.
ಓ, ನೀ ಸುಮ್ಮ ನಿಂದ್ರಂಡಿ.
ఆ మాట్లాడు కదా, మౌనవ్రతం చేస్తున్నావా? ఎవరు ఎవరు? నేనా? నాకాయలేదు. రా.
ಅವನು ಏನ್ ಮಳ ಮಾಡಿಬಿಟ್ಟಳೋ ಇದಕ್ಕ. ಏಪ್ಪ ಸಾವ್ಕಾರ, ನಾನು ಗಂಡಸದಿನ ಓಯಪ್ಪ. ಏ ಕೈ ಬಿಡ, ಏನ್ ಕೈ ಹೇಳಿ? ಏ ಬಿಡಮ್ಮ. ಈ ನಿಮ್ ಕಿರಿಕಿರಿಗೆ ಹೋಗ್ಬಿಟ್ಟಾನ, ಎಲ್ಲಿ ಹೋಗ್ಯಾನೇನೋ ಹುಡುಕ್ಯಾಡ್ರಿ.
ಎಲ್ಲಿ ಹೋಗ್ತಾನೋ ಅವನ್ ಹೆಂಡತಿ ಬಹಳ ಬೆರಿಕಿ, ಅವ್ರು ಚಿಗವನ ಮನೆಗೆ ಕರ್ಕೊಂಡು ಹೋಗಿರ್ತಾಳ ಆಕಿ.
ಹಾ ಹಾ, ಹೆಂಗಂತೀರ?
ಹಾ
ನಡ್ರಿಲ್ಲ ಅವ್ರ ಮನೆಗೆ ಹೋಗುನು.
ఏమంటున్నాడు ఈ అబ్బాయి?
ಅಯ್ಯವ್ವ, ಮತ್ ಶುರು ಮಾಡಿದಳಲ್ಲ ಮಾರಾಯ.
అబ్బాయి ఏమంటున్నాడు?
అబ్బాయి ఏమంటాడు? ఏమంటాడు? ಮ್ಯಾಳೆ ಮ್ಯಾಗಲಿಂದ ಜಿಗಿದ್ಯಾಡು.
ಸಾವ್ಕಾರ, ನಿನ್ ಹೆಂಡತಿಗೆ ಅಲ್ಲಿ ಏನು ಮಾತಾಡ್ಬೇಡ ನಾನು. ಏನ್ ಮಣ್ಣು ತಿನ್ನು ಮಣ್ಣು ತಿನ್ನು ಮಾಡ್ತಾನ, ನಿಮ್ಮ ಇಬ್ರಿಗೆ ಮಣ್ಣು ತಿನ್ಸಿ ಹೋಗ್ತೀನೇನ?
ಅದನ್ನು ಮಾಡಬೇಡ ನೀ, ಎಲ್ಲ ತಿಳಿಸಿ ಹೇಳೇನ್ ಬಾ.
ಹಾ, ಮಾತಾಡ್ತೀನಿ ನಿಮ್ಮ ಮಗನ್ ಜೊತೆಗೆ.
ఏమండి, ఇది పిన్ని గారిల్లా?
ಹಾ
లోపల రండి.
ಇವು
ಏ ನಿನ್ನ ಅವನ ಹಂಗೆಲ್ಲ ಅನ್ಬೇಡ.
ఏంటి?
ಏ ರಂಡಿ ಗಿಂಡಿ ಅಂದ್ರ ಒದ್ದ ಕಳಿಸ್ತಾರ ನಮಗ.
కాదు, లోపల రండి అంటున్నాను.
ಇವು
ಸುಮ್ಮನೆ ಅದು ಬ್ಯಾರೆ ಐತೆ, ನೀ ಮತ್ ಬ್ಯಾರೆ ಹಚ್ಚಿ ಜಗಳ ಹಚ್ಚಿಟ್ಟಿ. ಅವ ಮೊದಲು ನನ್ನ ಮಗ ದೊಡ್ಡ ಆಳು ಬಂದ್ ನನಗಿಬ್ಬರಿಗೆ ಅಟ್ಯಾನು.
ಮತ್ತ ಹೇಳ,
ಇಲ್ಲ ಅದು ಬ್ಯಾರೆ ಐತೆ. ಹ್ಞೂ
రండి రండి.
ಮಾತಾಡಬೇಡ ಹೇಳ, ಮಾತಾಡ್ಬೇಡ ಹೇಳ್ರಿ.
ಹ್ಞೂ ರಂಡಿ ರಂಡಿ ಅಂದ್ರೆ ಬ್ಯಾರೆ ಐತೆ ಸುಮ್ಮನೆ.
ಏನ್ ಅವಡಲ್ಲ?
ಸುಗಲವ ಬೇ ಸುಗಲವ ಏನ್ ಮಾಡ್ತಾಳ ಏನ ಒಳಗ? ಸುಗಲವ ಅದಿರಿ ಇಲ್ಲಿ ಮನ್ಯಾಗ.
ఏమన్నలా?
ಅಯ್ಯಯ್ಯ ನಾನು ನಿನಗೆ ಹಾಕತ್ತೀನಿ. ಸುಗಲವ
ಅಯ್ಯ, ಇವ್ ಬಂದು ಏನೋ ಬೀಗರಿನ. ಬಾ ಯಪ್ಪ ಬರ್ರಿ, ಹೆಂಡ್ತಿ ಕರ್ಕೊಂಡ್ ಬಂದ್ ದಮ್ಮನೆ ದಣಿದಿದೆಪ್ಪ, ಬಾ ಮನ್ಯಾಗ ಬಾ.
ಆರಾಮದಿ ಯಾವ ಸುಗಲವ?
ಹಾ ನಡ್ರಿ, ಮನ್ಯಾಗ ಮರ್ಯಾದೆ ಕೊಟ್ರಲ್ಲ.
ಅದು ಎಲ್ಲಿ ಹೋಗ್ಯದ್ರಿ ನನ್ನ ಮಗ? ಗೋಣಿ ಚೀಲ ತುಂಬ್ಕೊಂತ ಹೋಗ್ಯದ ಏನ್ ಎಲ್ಲಾರ? ಹೆಂಡತಿ ಕರ್ಕೊಂಡು ಬಂದ್ಬಿಟ್ಟ ನಾಡ್ನಾಡ್ ನನ್ನ ಮಗ, ಹೇಳಲಾರ್ದ ಕೇಳಲಾರ್ದ. ಎಲ್ಲಾರ ಅದಾನಿಲ್ರಿ ನಿಮ್ಮ ಮನ್ಯಾಗ?
ಅಯ್ಯ, ಅವ್ರು ಬಂದ್ 3 ದಿನ ಆತು ಈಗ. ಜಗಳ ಮಾಡಿ ಕಳ್ಸಿರತ್ತಲ್ಲ ಹೆಂಡತಿ ಜೋಡಿ ಕೂಡಿ. ಮಗನಿಗೆ ನಿಂದ್ರಸ್ಕೊಟ್ಟಿಲ್ಲ, ಏನ್ ಮಾಡ್ತಾರ ಅವ್ರು? ಸಿಟ್ಟಿಗೇರಿ ಬಂದಾರ ಇಲ್ಲಿ 2-3 ದಿನ ಆಯ್ತು ನಿಂತು, ಮನಿ ಬಾಡಿಗೆ ನೋಡ್ಕೆ ಕೊಡೋಯವ ಅಂದಾರ. ನಾನೇ ಇನ್ನ ಹಿಡ್ದಿಲ್ಲ ಮನಿ. ಇರ್ಲಪ್ಪ, ನೀನ್ ನಿತ್ಕೆ 4 ದಿನ ನಿಂತು ಹೋರಿ ನೋಡೋಣ ಅಂತೇಳಿ ವಿಚಾರ ಮಾಡಿ ಕುಂದ್ರಸಿನಿ ಇಲ್ಲಿ ಅವ್ರಿಗೆ.
ಭಾರಿ ಕೆಲಸ ಮಾಡಿದೆವನಿ, ಅವ್ರನ್ನ ಕರ್ಕೊಂಡು ಹೋಗ್ಬೇಕಂತ ನಾವೀಗ ಬಂದಿದ್ದು. ಅಲ್ಲವ, ದೊಡ್ಡ ಮನೆತನ, ಎಲ್ಲರೂ ಬಾಡಿಗೆ ಹಿಡಿದು ಮಗ ಅದಾನಂದ್ರ ಅವ್ರಿಗೆ ಮರ್ಯಾದೆ ಬರ್ತಾವ ಊರಾಗ.
ತಿಳ್ಕೊಬೇಕ್ರಿ ಅವ್ರು.
ತಿಳ್ಕೊಳಗೇನವ, ಈ ಹೆಣ್ಮಗಳೇ ಕನ್ನಡ ಬರ್ಲ, ಈ ಜಗಳ ಹತ್ತಿದ್ದ ಅಲ್ಲೇ.
ಇಕ್ಕಿಂದಿಂದೆ ಹತ್ತದ್ರಿ ಈಗ ಇದು.
ಆ ಹೆಣ್ಮಗಳಿಗೆ ಮಾತಾಡಬೇಡ ಅಂತ ನಾವು ಎಲ್ಲ ಹೇಳಿವಿ. ಮಗನ ಕರ್ಕೊಂಡು ಬರೋ ನಡಿ ಅಂತ ಸೌಕರ್ ನಮ್ಮನ್ನ ಕರ್ಕೊಂಡ್ ಬಂದಾನಿವ.
ఏమండి, మీరు ఏం మాట్లాడుతున్నారు చెప్పండి.
ಯಾ ಚಪ್ಪಾಂಡೆ ಚಪ್ಪಲು ಚಪ್ಪಲು.
నాకు అర్థం కాను.
ನೀ ಕಾಯಕ್ ಹೋಗ್ಬೇಡ, ಸುಮ್ಮನಿದ್ರು ಇಲ್ಲ ಸುಮ್ಮ ಕುಂದ್ರು.
ఆ ఏమి?
ಎಮ್ಮಿ ಎಲ್ಲಿ ಎಮ್ಮಿಲೆ ನಿನ್ನ ಅವನ ಇದ್ದು ಕ್ವಾಣನ ಮೇವು ತಿನ್ನವಲ್ದು, ಇನ್ನು ಎಮ್ಮಿಗೆ ಹೋಗ್ಯ ಸುಮ್ಮನೆ ಇರು.
ಅಣ್ಣ, ಏನ್ ಮನ್ಯಾಗನು ಹಿಂಗೆ ಮಾಡ್ತಾರ ನೀವ್ರು?
ಹೇಳಮ್ಮ, ಸಾಕಾಗ್ಯದವ ನನಗ.
ಏನು ಯಪ್ಪ ಕೂಚು ತೆಪ್ಪದ ನನಗೆ ನೋಡು ತಲಿ ಗಿರ್ರಲ್ಲತ್ತದ. ಅದಕ್ಕೆ ಮಗ ಸಸಿ ನಿಂದ್ರಲಾಗ್ಯಾರ ಕುರ್ದು ನೋಡಿ.
ಒಂಟಿ ಜೀವ ತಾಳಲಾರ್ದ ಗುಂಟೂರು ಮೆಣಸಿನಕಾಯಿ ಬೀಜ ತರ್ಬೇಕಂತ ಹೋಗೈತೆ.
ಹಾ,
ರೈಲ್ವೆದಾಗ ಪಾಪಡಿ ಮಾರೋದಕ್ಕೆ ಹಿಡ್ಕೊಂಡು ಬಂದಾನ.
ಎದಕ್ ಬೇಕಪ್ಪ ಈ ವಯಸ್ಸಿನಾಗ ಇಂಥದ್ ಮಾತಾಡೋದು? ಅದು ನಮ್ಮ ಭಾಷೆನು ಮಾತಾಡೋದು ಏನು ತಿಳಿಯಲ್ದು ಮಣ್ಣ ಮೂರಾದಿ ಮಣ್ಣ.
ಹಂಗಲ್ಲ, ಉಪ್ಪ ಹುಳಿ ಉಂಡು ಜೀವಲ್ಲ ಮಗನಿಗೆ ಸುಮ್ಮನೆ ಇರಕ್ಕಾಗಿಲ್ಲ, ಹಿಡ್ಕೊಂಡು ಬಂದನ. ಕನ್ನಡ ಕಲ್ಸಕ್ ತಯಾರದನ ಇಲ್ಲ, ಮಾತೈತಿ ರಾಂಡಿ ಮಾಡ್ತೇನು ಏನ್ ನಮಗ ಸಾಕಾಗಿ ಹೋಗ್ಯದ.
ಏನ್ ಮಾತಾಡ್ತದೋ ಏನಪ್ಪ ಇದು.
ಇರ್ಲವ, ಇನ್ ಮ್ಯಾಗ ಆಕೆನ ಮಾತಾಡೋದು ಬೇಡ ಅಂತ ಹೇಳ್ತೀವಿ. ಮಗನಿಗೆ ಕರ್ಕೊಂಡು ಹೋಗ್ಬೇಕಂತ ಬಂದಾನ. ನಿನ್ ಮಗಳಿಗೆ ಹಳ್ಯಾಗ ಚಂದ ಎರಡು ಮಾತು ಹೇಳಿ ಕಳ್ಸಿ ಕೊಟ್ಬಿಡವ ನಮ್ ಜೊತೆ.
ఏమండి, మీరు నాకు తిడుతున్నారా ఏమి? నాకేమీ అర్థం కాను.
ನೀ ತಿಳ್ಕೊಳ್ಳಾರ್ದ ಬೇಷಿ ನನಗ.
ఎందుకు చెప్పును?
ಏನ್ ಚಪ್ಪತಾರ್ಲಿ, ಇದ್ದುದ ಚಪ್ಪಕ್ ಆಗವಲ್ದು, ಸುಮ್ಮನೆ ಇರು.
లేదు, వారు తిడుతున్నారు నాకు, నాకు తెలుసు.
ನೀ ತಿಳಿಸದ ಬೇಡ, ನೀ ತಿಳಿದ್ರ ಮುಂದಿಂದು ತಿಳಿತದ ಹಿಂದಿಂದು ತಿಳಿತದ. ಇಲ್ಲ ಎಮ್ಮಿ ಹಿಂಡಾಗ ಕರ್ಕೊಂಡೋಗಿ ನಾ ಎಲ್ಲ ತಿಳಿಸ್ತೀನಿ, ಸುಮ್ಮನಿರ.
ఎన్ని అంటే?
ಅಣ್ಣ, ಇವ್ ಏನ್ರಿ ಎಮ್ಮಿ ಹಿಂಡದು ಏನ್ ಮಾತಾಡ್ಕೊತ ಕುಂದಿರ್ತಾವ್ರಿ ಇವು?
ಅವ್ವ, ಇದು ದಿವ್ಸ ಮನ್ಯಾಗ ಇದ್ದಿದ್ದೆ. ಸಂಜೆ ತನಕ ಮಣ್ಣು ತಿನ್ಸಕ್ಕೆ ಚಪ್ಪಲ್ ತೊಳಕಿ ರಾತ್ರಿ ಚಂದ ಇರ್ತಾವ, ಮತ್ ಬೆಳಗ್ಗೆ ಎದ್ದು ಸುರುನೆ.
ಹ್ಮ್ ಹ್ಮ್
ಹೋಗ್ಲಿ ಬಿಡವ, ಮಗಳ ಹಳೆ ಕರಿಯವ.
ಇದೇ ಕರಿತೀನಿ ತಗೋ. ಮೀನಾಕ್ಷಿ, ಮೀನಾಕ್ಷಿ, ನಿನ್ ಗಂಡ ಕರ್ಕೊಂಡ್ ಬಾರವ ಹೊರಗ.
ಯಾಕೆ ಬಂದಾವಿಲ್ಲಿ ದರಿದ್ರಗಳು? ಯಾವ್ದು ಮಕ ನೋಡ್ಬಾರ್ದು ಅನ್ಕೊಂಡಿದ್ದೀವಿ, ಅವ ಮಾರಿ ಬಂದು ಕೂತಾವಲ್ಲ. ಕೇಳಿ ಎದಕ್ಕೆ ಹೋದ್ರಿ ಯಾರ?
ಏ ಇವನು ನನಗೆ ಹುಟ್ಟಿದ ಮಗ ನನಗ ದರಿದ್ರ ಅಂತಾನಲ್ಲ ಇವ. ಏಯ್ ಹೇಳು, ನೀನಾರು ಹೇಳು.
ಹೇಳೋನಲ್ಲ.
ಮತ್ತೆ ಎದಕ್ ಕರ್ಕೊಂಡು ಬಂದಿ ನೀನು? ಇಲ್ಲೇನು ಕಿತ್ತ ಕರ್ಕೊಂಡು ಬಂದಿ ನಾನು ಸುಮ್ಮನೆ ಕುಂತಿಯಲ್ಲ, ಹೇಳ ಅವನಿಗೆ.
ಏ ಸಣ್ಣ ಹುಡುಗರು ಮಾತಾಡ್ತಾವ, ದೊಡ್ಡವ್ರು ನೀವೇ ತಾಳ್ಕೊಳ್ಳಿಲ್ಲ ಅಂದ್ರೆ ಹೆಂಗ್ರಿ?
ಇವ ಯಾ ಸಣ್ಣವ್ರಿ ಇವ, ಇವನ್ ಇನ್ನೂ ನಿಮಗ್ ಗೊತ್ತಿಲ್ಲ ಇಷ್ಟ್ರಿ.
ಏನಾಗ್ಯದ
ಏನ್ ಹೇಳುದಿಲ್ಲ ಹೇಳ್ರಿ.
ಒಮ್ಮೆ ಯಾರು ಸಹಜ ಹೋಗೋದಿರಿ ನೀವು? ಮೊದಲೊಂದು ಹುಡುಗಿನ ಪ್ರೀತಿ ಮಾಡ್ದ, ಮದುವೆ ಹಾಕಿನದ ಹೆಣ್ಮಕ್ಳ ಸಲುವಾಗಿ ಅದು ಕ್ಯಾನ್ಸಲ್ ಆಯ್ತು. ಮತ್ತು ಹುಡುಗಿಯಾಡ ಮದುವೆ ಮಾಡಿವಿ, ಇದ್ರ ಜೊತೆಗೂ ಹಿಂಗಂದ್ರೆ ಹೆಂಗ್ರಿ ನೀವು?
ತಪ್ಪ ತೋಯಪ್ಪ ಕರಿ.
ನೀವು ಸುಮ್ಮ ಇರ್ಬೇಕಾ? ನಾನು ಕರಿತೇನೆ.
ఏమండి, ఏమంటున్నారు?
ಸುಮ್ಮನೆ ರಿಂಡಿ ರಿಂಡಿ ರಿಂಡಿ.
ಯವ್ವ, ಹಿಂಗ್ ಬಂದ್ ಕೂತ್ರೆ ಹೆಂಗ? ಊರಾಗ ಏನಂತಾರ ಅವ್ರ ವಿಚಾರ ಬಿಡುವ. ಊರ್ ಮಂದಿ ಅವ್ರು ಕಾರ್ ಮರ್ಲ ಹೊಡ್ಯಲಕ್ಕ ನೀ ಯಾಕೆ ವಿಚಾರ ಮಾಡ್ತಿ? ಅಲ್ಲೇ ಇರ್ರಿ, ಬ್ಯಾರೆ ಮಾಡ್ಕೊಂಡ್ ತಿನ್ರಿ. ಆದ್ರೆ ಹಿಂಗ್ ಊರ್ ಬಿಟ್ಟು ಬರ್ಬೇಡ್ರವ್ವ, ನಡ್ರಿ ಹೋಗೋನು.
ఇంకా ఏమో అంటున్నారు.
ಏನ್ ಅಂತಾರೋ ಇಲ್ಲ, ಅಂತನೂ ಇಲ್ಲ ಇಂತನೂ ಇಲ್ಲ. ಅವನೇನು ಕರ್ಕೊಂಡು ಬಂದಿವಲ್ಲ, ಅದಕ್ಕ ನಮಗ ಕಾಲ್ ಮರ್ಲೆ ಹೊಡೆದಂಗ ಮಾಡಿದವ.
ఆ?
ಓ
ಅಂದ್ರ ಅಂತಾರ ಬಿಡ್ರಿ. ನೋಡ್ರಿ, ಅವ್ರ ಅಪ್ಪ ಬೇಕಾದ್ರ ಅವ್ ಹೋಗಿ ಇರಲ್ಯಾಕ, ನಾ ಮಾತ್ರ ಇಲ್ಲೇ ನಮ್ಮ ಅವ್ವನ್ ಜೋಡಿನೇ ಇರಾಕಿ. ಊರಾಗಿನ ಮಂದೇನ್ರಿ, ನಾ ಬಟ್ಟಿ ತೊಳ್ಯಾಕ್ ಹೋಗೋದ್ ಅಟ್ಟ ಸಾಕ, ಅಯ್ಯ ಇವ್ರ ಮಾವ ಆಂಧ್ರದಕ್ಕಿನ್ ಕರ್ಕೊಂಡ್ ಬಂದಾನ, ಆಂಧ್ರದಕ್ಕಿನ್ ಕಟ್ಕೊಂಡ್ ಬಂದಾನ ಅಂತಾರ. ಸಾಕಾ ಹೋಗೈತ್ರಿ ನನಗರ. ನಾ ಮಾತ್ರ ಹೋಗಂಗಿಲ್ರಿ. ಅಪ್ಪ ಬೇಕಾದ್ರ ಅಲ್ಲೇ ಹೋಗ್ಲಿ, ಹೆಂಡತಿ ಬೇಕಾದ್ರ ಇಲ್ಲೇ ಇರ್ಲಿ.
ಏನು ಬರ್ತಾರ್ರಿ ಕಾಕ, ತೆಲಿಗಿಲಿ ಕೆಟ್ಟೈತೆ ನಿಮ್ಮದು? ನೋಡಿ ನೋಡಿ ಸಾಕಾಗೈತಿ ಹುಚ್ಚರ ಆಟ. ಮುಂಜಾನೆ ಎದ್ದು ಕೂಡಲೇ ಅದೇನು ಅನ್ಬಾರ್ದು, ನಮಗೆ ಎಲ್ರಿ ಮನೆ ಬಿಟ್ಟು ಹೋಲೇನ ಅನ್ನಂಗಾಗ್ಯದ. ಅದಕ್ಕೆ ಆಕಿನ ಕರ್ಕೊಂಡು ಈ ಕಡೆ ಬಂದಿನ. ನಮಗೇನು ಆಗೋದಿಲ್ಲಪ್ಪ, ಆಕಿನ ತೊಗೊಂಡು ನಾವು ಎಲ್ಲರೇ ಹಾಕಿರ್ಲಕ್ಕ ದೂರ ಇರ್ಲಿ ನೋಡು. ನಮ್ಮನ್ನ ಬಿಟ್ಟು ದೂರ ಇರ್ತೀನಿ ಅಂದ್ರೆ ನಾವು ಅಲ್ಲಿ ಬರ್ತೇವೆ, ನಾವು ಆಜು ಬಾಜು ಇರ್ತೀವಿ ಅಂದ್ರೆ ನಮಗೇನು ಆಗೋದಿಲ್ಲ. ಅವನಿಗೆ ಬುದ್ಧಿ ಹೇಳ ನೋಡಿ, ಯಾ ನಮ್ಮನೆ ನಡ್ಸ್ಯಾನ ನೋಡಿ. ಇಲ್ಲಿ ಎಲ್ಲರೂ ಹಿರಿಯರು ನಿನ್ನ ಕರ್ಕೊಂಬಂದಿ ಅಲ್ಲ, ಅತ್ತಿಯವ್ರು ಕೂತಾರ, ಇಲ್ಲಿ ನಾವು ಮಾತಾಡ್ಲತ್ತೇವಿ. ಅಲ್ಲಿ ನೋಡಿ ತಲೆ ಮ್ಯಾಗ ಹೆಗಲ ಮ್ಯಾಗ ತಲೆ ಇಟ್ಟು ಹೆಂಗೆ ಕುಂಡಿರ್ತಾವ. ಏನು ಸಣ್ಣ ಹುಡುಗರಾಗ್ಯಾರ, ತೀರಾ ಬರ್ಬರ್ತ ತಿಳಿಯಂಗಿಲ್ಲ ಇವಕ್ಕ. ನಾ ಬರಲ್ಪ, ನಾನು ಹೆಂಡ್ತಿನ ಬಿಟ್ಟಂತೂ ನಾ ಬರಂಗಿಲ್ಲ. ನಾವಿಬ್ರು ಇಲ್ಲೇ ಏನ್ರಿ ಬಾಡಿಗೆ ಮನೆ ಹಿಡ್ಕೊಂಡು ಇರ್ತೇವಿ. ನೀ ಹೆಂಗೆ ಕರ್ಕೊಂಬಂದಿ ನೋಡಿ ಹಂಗೆ ಕರ್ಕೊಂಡು ಹೋಗಿಬಿಡು. ಸುಮ್ಮನೆ ಇಲ್ಲಿ ಕುಂಡ್ರಸ್ಬೇಡ, ಕುಂಡ್ರಸಿ ಅಂದ್ರೆ ಜಗಳ ಆಕೈತಿ ನೋಡಿ. ಮತ್ತೆ ನಾ ಇಬ್ಬರನ್ನ ಹೊಡೆದು ಹೊರಗೆ ಹಾಕ್ತೀನಿ ನಾ. ಮತ್ತೆ ಕರ್ಕೊಂಡು ಹೋಗಿಬಿಡು ಹೀಗೆ.
ఏమండి, మీ కొడుకు ఏమంటున్నాడు?
ನಿಂತು ಒಯ್ಕು ಅಂತಾನ ಸುಮ್ಮನೆ ಕೂಡಲೇ.
మీరందరూ తిడుతున్నారు నాకు తెలుసు.
ಅಯ್ಯೋ ಅಯ್ಯೋ, ನಾವನ ನನಗ ತಿಳಿದಿಲ್ಲ, ನೀ ಜರ ಗಪ್ಪರ್ ಕೂಡ ಅಂತ ಹೇಳಿನಿ. ಮಾತಿಗೊಂದು ಬಂದ್ಲ, ಏ ಮಂಡಿ ಏ ಮಂಡಿ, ಒಳಗ್ ಹೋಗಿ ಮಂಡಿ ಸುಮ್ಮಿರು.
బిర్యానీ కావాలా?
ಹ್ಞೂ ಹ್ಞೂ ಹ್ಞೂ. ಆ ಏ ಕವಲ?
బిర్యానీ కావాలి.
ಕಾವಲ್ಯಾಗ ಕುಂತುಣ್ಣ ನಂದ್ಯಾ?
కాదు, బిర్యానీ.
ಹ್ಞೂ. ಹ್ಞೂ ಹ್ಞೂ.
బిర్యానీ చేస్తారు కదా, చికెన్, అది కావాలా?
ಹ್ಞೂ. ಹ್ಞೂ. ಅಯ್ಯೋ ಆತ.
ನೋಡ್ರಿ ಕಾಕ, ನಿಮಗರ ಚಂದ ಅನಸ್ತತನ? ಮಗ ಸೊಸಿನ್ ಕರ್ಕೊಂಡ್ ಹೋಗಾಕ್ ಬಂದಿಲ್ರಿ ಇವ್ರು. ಆಕಿ ಮಾತ್ ಕೇಳಿ ಬಿರಿಯಾನಿ ತಿನ್ನಾಕ್ ಬಂದಾರ್ರಿ ಇಲ್ಲಿ ನಮ್ಮ ಮನಿಗಿ.
ಏ ಅಲ್ಲಿ ಕಾಕ ಅದಾನ, ಸುಮ್ ಕುಂಡ್ರ. ಅವು ಬಿರಾನಿರ ತಿನ್ನೋಲಕ್ಕ, ಹಾದಿ ಹಿಡ್ದು ಹೋಗಾಗ ಮಣ್ಣರೇ ಹಾಕಿ ತಿನ್ನೋಲಕ್ಕ. ಅವ್ರಿಗೆ ಯಾಕೆ ಹೇಳ್ತಿ, ಏನು ಹೇಳೋದೈತಿ ಅಲ್ಲಿ ಕಾಕಾಗ ಹೇಳ. ಕಾಕ, ಅವ್ರನ್ನ ಕರ್ಕೊಂಡು ಹೋಗ, ನೀನು ಅವ್ರು ಕೂಡ ಹೋಗಿ ಬಿರಿಯಾನಿ ತಿನ್ನಿಸ್ತಾರ. ಏನ ನಮಗಂತೂ ಬರೋದಾಗೋದಿಲ್ಲ, ಕರ್ಕೊಂಡು ಹೋಗ್ಬಿಡು ಅವ್ರನ್ನ, ಇಲ್ಲಿ ಕುಂಡ್ರಸ್ಬೇಡ.
ಏಯ್ ತಮ್ಮ ಭೀಮು, ಏನ್ ಹಂಗ ಮಾತಾಡಿದ್ರ? 60 ವರ್ಷ ಆಗಿಂದ ಅರು ಮರು ಅನ್ನೋದು ಗೊತ್ತೈತಿಲ್ಲ ನಿನ್ಗ? ಊರ್ ಮಂದಿನೇ ಮೆಟ್ಟಿಲ್ ಹೊಡೆದ್ರು ಇನ್ನೂ ಬುದ್ಧಿ ಬರುವಲ್ದು. ಇನ್ನು ನಾನು ಮೆಟ್ಟಿಲ್ ಹೊಡೆದ ಕರ್ಕೊಂಡು ಹೋಗ್ಬೇಕಾಕೈತಿ. ಹಂಗೆಲ್ಲ ಏಯ್, ನಿಮ್ಗೆ ಏನ್ ಹೇಳಿ ಇಲ್ಲ ಮಾತಾಡ್ಬಾರ್ದು ಅಂತ ಹೇಳಿಲ್ಲ? ಯಾಕೆ ನಡ್ಬರ್ಕ್ ಬಿಡ್ತು ತೆಲಂಗಾಣಗ? ರಂಡಿ ಅರಂಡಿ ಏನ ನೀನೆ ಚಿಕನ್ ಯಾಕೆ ಇಲ್ಲಿ ತೆಗ್ದಿದ್ದಿ?
చికెన్ ఇస్తారా?
ಅಯ್ಯೋ, ನೀನ್ ಕಾಲರ್ ಬೀಳ, ಸುಮ್ಮನೆ ಕುಂದ್ರ ಯವ್ವ.
ಏನೋ ಸಾಯೋರ ಇಬ್ರು ಕೂಡಿ ನಮ್ಗೆ ಯಾಕೆ ತಲೆ ತಿನ್ನಾಕತ್ತೀರಿ?
ನೋಡ್ರಿ ಅಣ್ಣ, ಅವ್ರು ಮೊದಲೇ ಸಿಟ್ಟಿಗೇರಿ ಬಂದಾರ, ಮಗಳು ಹಳೆ ಸಿಟ್ಟಿಗೇರಿ ಬಂದಾರ ಇವ್ರ ಮ್ಯಾಗ.
ಹೌದ್ ತಂಗಿ, ಹೌದು
ಈಗ ಏನಾದ್ರೂ ಅವ್ರು ಬರಲ್ಲ. ಈಗ ಅಂಕ ಬಿಟ್ಟು ಹೋರಿ ಅವ್ರಿಗೆ, ಇವ್ರಿಗೆ ಕರ್ಕೊಂಡ್ ಹೋರಿ. ನಾ 4 ದಿನ ಇಟ್ಕೊಂಡ್ ಅವ್ರಿಗೆ ಬುದ್ಧಿ ಹೇಳಿ ಮಾಡಿ ಕಳಿಸ್ತೀನಿ ನಿಮ್ಮ ಊರಿಗೆ.
ಆತವ.
ಆನ್ರಿ.
ಅವ್ರ ಮನಸ್ಥಿತಿ ನೋಡಿದ್ರ ಸಿಟ್ಟಿಗೆ ತರ ನನಗೂ ತಿಳಿತದೆ.
ಬಾಳ್ ಸಿಟ್ಟದ್ರಿ, ಇನ್ನ ಸಿಟ್ಟು ಹೋಗಿಲ್ಲ,
ಈಗ ಬಾ ಅಂದ್ರು ಬರೋಲ್ಲ, ಮತ್ ಮೆಟ್ಟಿಲು ಹೊಡೆದಾಡ್ಕೋತ ಕುಂದಿರ್ಬೇಕಾಕೈತೆ.
ಅಟ್ಟೆ ಆತದ್ರಿ.
ನಾಳೆ ಇವ್ ಕರ್ಕೊಂಡು ಹೋಗ್ತೀನಿ, ಏನಾರ ಬುದ್ಧಿ ಮಾತು ಹೇಳಿ 4 ದಿನದಾಗ ಕಳ್ಸಂಗ್ ಮಾಡುವ.
ಕಳಿಸ್ತೀನಿ ತಗೋರಿ, ಅದ್ರ ಚಿಂತೆ ಬಿಡ್ರಿ ನೀವು, ನಾ ಎಲ್ಲಾ ಬುದ್ಧಿ ಹೇಳಿ ಕಳಿಸ್ತೀನಿ ಅವ್ರಿಗೆ ಇಬ್ರಿಗೆ.
ಆತ ಏ ಮೊದಲು
ಈಗ ಇವ್ರಿಗೆ ಕರ್ಕೊಂಡ್ ಹೋರಿ ಮೊದಲ, ನಮಗೆ ತಲಿ ಗಿರ್ರಲ್ಲತ್ತವ್ರಿ ನೋಡಿದ್ರಿ.
ಏ ಕರ್ಕೊಂಡು ಹೋಗ್ತೀನಿ, ಈ ಜೋಕ್ಮಾರ್ ನಿಲ್ಲಿ ಬಿಟ್ಟು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ.
ಅಟ್ಟ ಮಾಡ್ರಿ ತಂಗಿ, ನೀವು ಇಬ್ರು ಒಳಗ್ ಹೋರಿ, ನಾ ಮಾತಾಡ್ತೀನಿ ಮತ್. ಹೋರಿ ಮನ್ಯಾಗ ನೀವು.
ಏಯ್ ಬಾ, ಏನ್ ನೋಡ್ಕೋತ ನಿಂದಿರ್ತಿ? ಏನ್ ಅತ್ತಿ ಕೂಡ ಹೋಗ್ಬೇಕತ್ ನಿತ್ಯ? ಬಾ ಒಳಗ್ ಬಾ.
ಏನೋಲೆ ನಿನ್ನ ನಾ ಇಟ್ಕೊಂಡಿನ, ನಾನು ನೀ ಇಟ್ಕೊಂಡಿದ್ದೆ. ಸುಗಲವನ್ ಇದ್ರಿಗೆ ಏನಂತಿದಿ? ಜೋಕುಮಾರ್ ಅಂತಿದಿ, ಯಾ ಕಾಲ್ ಮರ್ಲೆ ಹೊಡಿದಂತಿದಿ. ನಿನ್ನವ್ ನಿನ್ನ ಹಿರಿಯತನಕ್ಕೆ ಇದಕ್ಕ ಕರ್ಸಿನಿ ನಾನು ಕಾಲ್ ಮರ್ಲೆ ಹೊಡಿಸ್ಕೊಳಕ. ನಿನ್ನವನು ಸರಳ ಮಾತು ಮಾತಾಡ್ಬೇಕು. ಏನು ಒಲೆ ಸಡ್ಡು ಬಿಟ್ಟಿನಿ ಹಂಗ ಬಿಗದ ಬಿಗ್ಯಾಕತ್ತಿಯಲ್ಲ.
ఇంకా ఏం మాట్లాడుతున్నారు?
ಏನಿಲ್ಲ, ನಿನ್ನ ಮನೆಗೆ ಒಯ್ದು ಊರ್ಲ ಹಾಕಿ ಕಲಾಸ ಮಾಡ್ದಂತ ಮಾತಾಡೀನಿ. ಸುಮ್ಮನೆ ಇರುಲೆ, ಏನ್ ತಲಿ ತಿಂತಿಲೆ?
కాదు, పిన్ని ఏమో చెప్పింది.
ಪಿನ್ನಿ ತಲೆನ ಏರ್ಪಿನ್ನ ಚಂದಾಗಿ ಹಾಕೋ ಅಂದ್ಲ, ಅದನ್ನ ಹೇಳಕತ್ತಿದ್ದೆ ಆತ.
ఆ?
ಏನ್ರಿ ಸುಮ್ಮಿರಿ ಜರ ನೀವು, ಇನ್ನ ಬಂದ್ ಒಂದ್ ತಾಸಾಗಿಲ್ಲ, ನನಗೆ ತಲಿ ಎಬ್ಬಿಸ್ಬಿಟ್ರಿ ನೀವು. ಅವ್ ಇನ್ನ ಹಸುಗುಸದಾವ ಅವು, ಅವ್ ಕೆಟ್ಟ ತಲಿ ತಿಂದ್ ಹೋಗಿರಿ ನೀವು ಇಬ್ರು ಕೂಡಿಕೆ. ಏನ್ ವಿಚಾರ ಮಾಡ್ಬ್ಯಾಡ್ರಿ ನೀವು, ಹೋರಿ ಈಗ ಈ ಸದ್ ಹೋರಿ ನೀವು. ನಾ 4 ದಿನ ಇಟ್ಕೊಂಡ್ ಅವ್ರಿಗೆ ಬುದ್ಧಿ ಹೇಳಿ ಕಳಿಸ್ತೀನಿ.
ಹಿಂಗ ಸುಗುಲವ. ಏ ಹೇಳು, ನಡಿ ಹೋಗೋಣ, ನಡಿ
ఆ?
ನಡಿ.
ఎక్కడా?
ಯಾಕಡ ನಾವ್ ಯಾಕಡೆಯಿಂದ ಬಂದೀವಿ, ಆ ಕಡೆಯಿಂದನೂ ಹೋಗೋಣಂತ. ಇದು ಯಾವ್ದಿಲ್ಲ, ಇದು ನಿನ್ನ ಸಂಬಂಧ. ಇವ್ರು ಅವನು ಇಟ್ಟೆಲ್ಲ ರಮ ರಗಳಿ. ಏ ಯಪ್ಪ ಹಿರಿಯವ, ನನ್ನ ಮನಿ ಆಳು, ನಡಿ ಕುಂತಲ್ಲ.
ಯಾವಾಗ ಮನಿ ಕರ್ಕೊಂಡು ಹೋಗಿ ಮಕಡೆ ಮಲಗಿಸು. ಏನ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಲೆ ತಿಂದು ಹೋಯ್ತು ಹೆಣ್ಮಗಳದು.
బిర్యానీ బిర్యానీ ఇస్తున్నా చెప్.
ನಿನ್ನವನ ಏನಂದಿ ನನಗ? ಜೋಕುಮಾರ್ ಅಂದ್ಯಲ್ಲ, ನೀ ಇಲ್ಲೇ 4 ದಿನ ಇದ್ದು ಅವ್ರನ್ನ ಕರ್ಕೊಂಡ್ ಬಾ.
ನಡ್ರಿ ನಡ್ರಿ, ನಾ ಎಲ್ಲ ಹೇಳಿ ಕರ್ಕೊಂಡ್ ಬರ್ತೀನಿ ನಡ್ರಿ.
ಏನ್ರಿ ಅಣ್ಣಾರ, ಸಣ್ಣ ಹುಡುಗಿ ಕಟ್ಕೊಂಡನ ಮಾತ್ ಬರ್ಲ ಏನಿಲ್ಲ, ಎಟ್ರೆ ಕಚ್ಚಾಡ್ತಾರ, ಏನ್ ಸುದ್ದಿ?
ಏನಿಲ್ಲ ಬಾಯ್, ಹಿಂಗಾಗಿ ಅದ್ರ ಭಾಷೆ ತಿಳಿಲಾರ್ದಕ್ಕ ಮನ್ಯಾಗ ಜಗಳ ಹತ್ಕೊಂಡ್ ಗೊತ್ತ. ಸಾವ್ಕಾರ್ಗ ನಾ ಹೇಳ್ದೆ, ನನ್ನ ಮನಿ ಕಳ್ಸು ಒಂದ್ 8 ದಿನ ಅಂತ ಹೇಳಿ.
ನೀವು ಕಲಿಸ್ತಿದ್ರಿ ಏನ್ರಿ ಕನ್ನಡ?
ಕನ್ನಡ ಕಲ್ಸಕ ಯವ್ವ.
ಹಾ.
ಏನಿಲ್ಲ, ನಾ ಈಗ ಹೋಗ್ತೀನಿ, ಒಂದ್ ನಾಲ್ಕೈದು ದಿವ್ಸ ಇಟ್ಕೊಂಡು ಸಣ್ಣ ಮಕ್ಕಳದವ, ಏನಾರ ಬುದ್ಧಿ ಹೇಳಿ ಕಳಿಸ್ಕೊಡಂಗ್ ಮಾಡ್ಯವ. ಬೇಕಾದ್ರೆ ನಾನೇ ಕರೆಯಕ್ ಬರ್ತೀನಿ.
ನಾ ಕಳಿಸ್ತೀನಿ ತಗೋರಿ, 4 ದಿನ ಇಟ್ಕೋತೀನಿ ಅವ್ರಿಗೆ, ಎಲ್ಲ ಹೇಳ್ತೀನಿ ಅವ್ರಿಗೆ, ವಿಚಾರ ಮಾಡಿ ಹೇಳ್ತೀನಿ. ಹೇಳ ನಾನು ರಂಬಿಸಿ ಕಳಿಸ್ತೀನಿ, ತಾವ್ ಬರ್ತಾರ ತಗೋರಿ.
ಯವ್ವ, ಈ ಊರಿಗೆ ಹೋಗ್ತೀನಲ್ಲ, ಹಂಗ ಹೋಗಂಗಿಲ್ಲ.
ಹಾ ರೀ. ಹ್ಮ್.
ಆ ತೆಲಂಗಾಣ ಏನೈತಲ್ಲ, ಒಂದು ಸಾಲಿಗೆ ಹಾಕಿ ಕನ್ನಡ ಕಲಿಸೇ ಬಿಡ್ತೀನಿ ಮನ.
ಅಟ್ ಮಾಡ್ರಿ, ಹೋಗ್ಬರ್ರಿ.
ನಾವ್ ಬರ್ಲೇವ? ಹಾ, ಕಳಿಸ್ಕೊಡೇವ ಹೆಂಗಾರ ಮಾಡಿ.
ಹೋಗ್ಬರ್ರಿ. ಕಳಿಸ್ತೀನಿ ತಗೋರಿ.
ಹಾ, ಆಯ್ತವ, ಆಯ್ತು.
ಹೋಗ್ಬರ್ರಿ, ಹೋಗ್ಬರ್ರಿ.
ಏ, ಬರ್ತೀನೋ ತಮ್ಮ ಭೀಮು.